Back to our channel. So ನೋಡೋಣ ಇವತ್ತೇನು ಸ್ಪೆಷಲ್ ಇದೆ ಅಂತ, ನಿಮಗೋಸ್ಕರ ನಾವು ಏನೇನು ತರ್ಸಿದೀವಿ ಅಂತ. ಒಂದು ಬಿಲ್ಡಿಂಗ್ ಐತೆ ನೋಡ್ರಿ. ಈ ಬಿಲ್ಡಿಂಗ್ ನೋಡ್ರಿ, ಇದು ಹೆಂಗ್ ಕಾಣ್ತೈತಿ ನೋಡಕ್ ಹೆಂಗ ಅನಿಸ್ತೈತೆ ಅಂತಂದ್ರೆ ಒಂದು ಹಿಂಗೊಂದು ಸ್ಟ್ರೇಟ್ ಒಂದು ರೆಕ್ಟ್ಯಾಂಗಲ್ ಇದು ಕಣ್ಣಂಗ್ ಕಾಣ್ತಾ ಇದೆ, ಹೌದಾ? ನೋಡಕ್ಕೂ ಹಂಗೆ ಕಾಣ್ತಾ ಇದೆ. ಆಕ್ಚುಲಿ ಇದು ಟ್ರಯಾಂಗಲ್ ಇದೆ, ಆ ಕಡೆ ಶೇಪು ಹಿಂಗಿರುತ್ತೆ, ಬಟ್ ನೋಡಕ್ಕೆ ಒಂದು ಸ್ಟ್ರೇಟ್ ರೆಕ್ಟ್ಯಾಂಗಲ್ ಏನೋ ಕುಂದರ್ಸೋ ತರ ಇದೆ. Welcome to Porsche Museum in Stuttgart. So ಇವತ್ತು ನಾವು ಈ ಮ್ಯೂಸಿಯಮಿಗೆ ಬಂದಿದ್ವಿ. It's all about sports car. So ಇದು Stuttgart ತೋರಿಸ್ತಾ ಇದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಇದು ಒಂದು ಕಾರ್ ಮೂತಿ ಹಿಂಗೇನೋ ಬೀಳೋ ತರ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಇಲ್ಲಿ ಇಂಥದ್ದೆಲ್ಲ ಚೆನ್ನಾಗಿ ಮಾಡ್ತಾರೆ. So nice. ಹೌದು, ಅದು ಮ್ಯೂಸಿಯಂ ಶಾಪು. ಇದು ಇನ್ಫಾರ್ಮೇಶನ್ ಸೆಂಟರು. ಇಲ್ಲಿ ಟಿಕೆಟ್ಸ್ ತಗೊಳ್ಳೋದಕ್ಕೆ. ಇದು ಪಾರ್ಶ್ ಆ್ಯಕ್ಚುಲಿ ಡ್ರೈವ್ ಮಾಡ್ಬೋದು ನೀವು ಅಲ್ಲಿ. ಇವಾಗ ಆ್ಯಕ್ಚುಲಿ ಒಂದು ಫೈವ್ ಮೆಂಬರ್ಸ್ ಡ್ರೈವ್ ಮಾಡಕ್ಕೆ ಹೋಗಿದ್ದಾರೆ. ಸೊ ನೀವು ಅದಕ್ಕೆಲ್ಲ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಇಲ್ಲಿ ಕೇಳ್ಬೋದು. ಇದು ಊಟಕ್ಕೆ ಗೈಸ್ ಹಿಂಗೆ ಫೋನ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ ನಮಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಂತೆ. ಸೊ ಈ ಫೋನ್ ಕೊಟ್ಟಿದ್ದಾರೆ, ಇಲ್ಲಿ ನಂಬರ್ ಇರುತ್ತೆ. ಇಲ್ಲಿ ನಂಬರ್ ಕಾಣ್ತಾ ಇದೆ ನಿಮಗೆ ಒನ್ ಒನ್ ಟೂ ಅಂತ. ಈ ಒನ್ ಒನ್ ಟೂನ ಅಂತ ಇದು ಕೇಳುತ್ತೆ ಯಾವ್ದು ಬೇಕು ಅಂತ. ಒನ್ ಒನ್ ಟೂ ಅಂತ ಏನಾದರೂ ಕ್ಲಿಕ್ ಮಾಡಿಬಿಟ್ರೆ ಆ ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್. ಇವಾಗ ನಾವು ಒನ್ ಒನ್ ಟೂ ಕಡೆ ಇದ್ದೀನಿ. ಸೊ ಒನ್ ಒನ್ ಟೂ ಅಂತ ಹೊಡೆದ್ರೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್, ಇದ್ರ ಬಗ್ಗೆ ಏನಾದ್ರು ಕೇಳಬೇಕು ಹಾಗೆ ನಂಬರ್ ಇರುತ್ತೆ. ಅಕಾರ್ಡಿಂಗ್ ಟು that ನಾವು ಮಾಡ್ಬೋದು.
ನೋಡಿ, ಇವರೆಲ್ಲರೂ ವೇಟ್ ಮಾಡ್ತಾ ಇದ್ದಾರೆ ಆ ಪಾರ್ಶ್ ಕಾರಲ್ಲಿ ಕುತ್ಕೊಳ್ಳೋದಕ್ಕೆ, ಫೋಟೋ ತೆಗೆಸ್ಕೊಳ್ಳೋದಕ್ಕೆ. ಸೊ ಏನಾದರೂ ಪಾರ್ಶ್ ಕಾರ್ನಲ್ಲಿ ಕುತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅನ್ನೋ ಆಸೆ ಇತ್ತು ಅಂದರೆ, ಕುತ್ಕೋಬೇಕು ಅನ್ನೋ ಆಸೆ ಇತ್ತು ಅಂತಂದರೆ ಎಲ್ಲರಿಗೂ ತೊಗೊಳಕ್ಕಾಗಲ್ವಲ್ಲ. ಸೊ ಕುತ್ಕೊಂಡು ಆಸೆ ಈಡೇರಿಸ್ಕೋಬಹುದು. ನಾವು ಯಾಕೆ ಬಿಡೋಣ. Waiting for Srini and Agastya. ಮಾಡಿದ್ದಾರೆ ಇವೆಲ್ಲ ಆಟ ಆಡೋದಕ್ಕೆ. ಇದನ್ನು ಮಕ್ಕಳಿಗೋಸ್ಕರನೇ ಪಝಲ್ಲು. ಆಮೇಲೆ ಮತ್ತೆ ಅಲ್ಲೊಂದಿದೆ, ಅದು ಮೆಮೊರಿ ಗೇಮ್ ಅಂತ. ಸೊ ಅದನ್ನು ಮಕ್ಕಳಿಗೋಸ್ಕರ ಅಂತಾನೆ. ಮೇಲೆ ನೋಡಿ ಕಾರ್ಸ್ ಎಲ್ಲ ಇಟ್ಟಿದ್ದಾರೆ.
ನಾವು ಮ್ಯೂಸಿಯಂ ಮುಗಿಸ್ಕೊಂಡ್ವಿ. ಮ್ಯೂಸಿಯಂ ಮುಗಿಸ್ಕೊಂಡು ಸ್ವಲ್ಪ ಕಾಫಿ ಆಮೇಲೆ ಕೇಕು, ಇಲ್ಲಿ ಕಲ್ಚರ್ ಪ್ರಕಾರ ಹಂಗೆ ತಿಂತಾರೆ, ಅದೇ ಇತ್ತು ಅಲ್ಲಿ, ಏನೂ ಇರಲಿಲ್ಲ. ಸೊ ಅದನ್ನೇ ತೊಗೊಂಡು ಅದನ್ನೇ ತಿಂದ್ವಿ. ಸೊ ಇವಾಗ ಮೆಟ್ರೋ ಹಿಡ್ಕೊಂಡು ಮತ್ತೆ ಸೆಂಟ್ರಲ್ ಸ್ಟೇಷನಿಗೆ ಹೋಗ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಊರು ಹೊರಗಡೆ ಇದೆ, ಬಟ್ ಇಲ್ಲಿ ಇವತ್ತು ಸಂಡೇ ಅಲ್ವಾ, ಒಬ್ಬ ನನ್ನ ಮಕ್ಕಳು ಇಲ್ಲ ಮಾರಾಯ. ಇವ್ರಿಗೆ ಏನೋ ತಲೆನೇ ಕೆಟ್ಟೋಗಿರ್ಬೇಕು, ನಿಜ ಹೇಳ್ತೀನಿ ನಾನು. ಯಾವನಾದ್ರೂ ಅಂದ್ರೆ ರೆಸ್ಟ್ ಮಾಡ್ಬೇಕು ಮಾರಾಯ, ತೀರಾ ರೋಡ್ ಮೇಲೆ ಒಬ್ರು ಇರ್ಲಾರ್ದಂಗೆ ಯಾವನ್ ರೆಸ್ಟ್ ಮಾಡ್ತಾನೆ ಅನ್ಬೇಕು. ಒಬ್ಬನು ಕೂಗಿ ಕರೆದು ಕೇಳಿದ್ರು ಯಾರು ಇರಲ್ಲ ಇಲ್ಲಿ. ಸ್ವಲ್ಪ ಊರ್ ಹೊರಗಡೆ ಗಿರಗಡೆ ಅಂದ್ರೆ ಭಯನೇ ಇದು.
ಸೊ ಹೋಗ್ತಾ ಇದೀವಿ ಇವಾಗ. ಎಷ್ಟು ಚೆನ್ನಾಗಿದೆ. ಅಲ್ಲೇ ನಮ್ಮ ಮೆಟ್ರೋ ಬರೋದು. ಸೊ ನಾವು ಇಲ್ಲಿ ಸಿಗ್ನಲ್ ಇದೆ, ವೆಯ್ಟ್ ಮಾಡ್ತಾ ಇದೀವಿ. ಸಿಗ್ನಲ್ ಬ ನಮ್ದು ಬಂತು. So walk like a queen. ಇದೊಂದು ಚಿಂತೆ ನಮಗೆ. ಲೈಬ್ರರಿ, ಇದು ಲೈಬ್ರರಿ ಆ್ಯಕ್ಚುಲಿ. ಇದ್ರ ಹೊರಗಡೆ ಬಂದರೆ ಸೊ ಲುಕ್ ಅಟ್ this, ಕುತ್ಕೊಳ್ಳೋಕ್ಕೆ ಆಡೋದಕ್ಕೆ ಎಲ್ಲ ಮಾಡಿದ್ದಾರೆ ನೋಡಿ. ಇದು ಲೈಬ್ರರಿ ಆ್ಯಕ್ಚುಲಿ. ಇದು ಸಣ್ಣ ಮಕ್ಕಳದ್ದು, ಇದು ಎಲ್ಲ ಸಣ್ಣ ಮಕ್ಕಳಿಗೋಸ್ಕರ ಇಟ್ಟಿರೋದು.
So good actually, ಎಷ್ಟು ನೀಟಾಗಿ, ಬಟ್ ಜರ್ಮನಲ್ಲಿದೆ ಮೋಸ್ಟ್ ಆಫ್ the books. ನೋಡಿ ಮಕ್ಕಳು ಹೇಗೆ ಕುತ್ಕೊಂಡು. ಇದು ನೋಡಿ, ಇದು ಬೇಕಿಂಗ್ ಫಾರ್ ಟೀನೇಜರ್ಸಿಗೋಸ್ಕರ ಅಂತ ಹೇಗೆಲ್ಲ ಮಾಡೋದು ಅಂತ ಮೆನ್ಷನ್ ಮಾಡಿದ್ದಾರೆ ಅದರೊಳಗಡೆ ಎಲ್ಲ. ಅದರದ್ದು ರೆಸಿಪಿನೂ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏಜು ಹಾಕಿದ್ದಾರೆ. ಅಲ್ಲಿ ನೋಡಿ ಮೇಲೆ ನೈನ್ ಟು ಟ್ವೆಲ್ ಇಯರ್ಸ್ ಅವರಿಗೆ ಹಾಗೆಲ್ಲ ಏಜ್ ಹಾಕಿದ್ದಾರೆ, ಯಾವ್ಯಾವ ಏಜಿಗೆ ಸಂಬಂಧಪಟ್ಟಿದ್ದು ಅಂತ. ನೋಡಿ ಸ್ಮೂತೀಸ್ ಹೇಗೆ ಮಾಡೋದು ಫಾರ್ ಕಿಡ್ಸಿಗೆ, ಅದನ್ನು ಕೊಟ್ಟಿದ್ದಾರೆ ರೆಸಿಪೀಸ್ ಎಲ್ಲ. ಚಂದ ಅಲ್ಲ? ಲೈಬ್ರರಿಯಲ್ಲಿ ಇಷ್ಟೆಲ್ಲ ಅವೈಲೇಬಿಲಿಟಿ ಇದೆ. ಗೈಸ್, this is ಯೋಗಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಇಲ್ಲಿಟ್ಟಿದ್ದಾರೆ ನೋಡಿ ಬುಕ್ಸ್. ಇದು ಮೆಡಿಟೇಷನ್ಗೆ ಸಂಬಂಧಪಟ್ಟಿದ್ದು, ತಿನ್ನೋದ್ರ ಬಗ್ಗೆ ಎಲ್ಲದರ ಬಗ್ಗೆ ಇದೆ. ಹೆಲ್ತ್ ಬಗ್ಗೆ, ಹಿಸ್ಟ್ರಿ ಬಗ್ಗೆ, ಸೈಕಾಲಜಿ ಬಗ್ಗೆ ಎಲ್ಲದಕ್ಕೊಂದೊಂದು ಸೆಕ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸ್ಕಿನ್ ಬಗ್ಗೆ, ಸಿನ್ ಸ್ಕಿನ್ ಸೀಕ್ರೆಟ್ಸು ಎಲ್ಲದ್ರ ಬಗ್ಗೆ ಇದೆ. ಚಂದ ಅಲ್ಲ ಮಕ್ಕಳು ಹುಡುಗರಿಗೆ? ಎಷ್ಟೊಂದು ಜನ ಟೀನೇಜರ್ಸ್ ಬಂದು ಓದ್ತಾ ಇದ್ದಾರೆ. ಸೆಲ್ಫ್ ಮೆಡಿಕಲ್ ಯೋಗ ಎಲ್ಲ ಇದು ನೋಡಿ, ಇಲ್ಲಿ ಯೋಗದ ಬುಕ್ಸ್ ಎಲ್ಲ ಸಿಗುತ್ತೆ, ಓದ್ಬೋದು. ಇದು ನೋಡಿ, ಇದು ಟೆಕ್ನಿಕಲ್ ಎಸ್ ಕ್ಯೂ ಎಲ್ ಫಂಡಮೆಂಟಲ್ಸು, ಒರಾಕಲ್ಲು, ಇದಕ್ಕೆ ಸಂಬಂಧಪಟ್ಟಿದ್ದ ಬುಕ್ಸ್ ಎಲ್ಲ ಇಟ್ಟವ್ರೆ. ಓದಾರ್ ಬಂದು ಓದಕ್ಕೋ ಅಂತ ಕೂತ್ಕೊಳ್ಳಿ ಅಂತ. ನೈಸ್ ಅಲ್ವಾ? ಇದು ನೋಡೋಕೆ ಎಷ್ಟು ಚೆನ್ನಾಗಿದೆ ಫುಲ್. ಇದೆಷ್ಟು ಲೈಬ್ರರಿ ಇದೆಲ್ಲ. ನಾನಿವಾಗ ಹೋಗ್ತಾ ಇದ್ದೀನಿ. ಏನು ಇಲ್ಲೆಲ್ಲ ಸ್ಪ್ಯಾನಿಷ್. ಇಂಗ್ಲೀಷ್ ಇಲ್ಲಿ ನೋಡಿ, ಬೈ ಇಂಗ್ಲೀಷ್. ನೈಸ್ ಅಲ್ವಾ? ಸೊ ನಮ್ಮ ನಮ್ಮ ನಮ್ದು ಹುಡ್ಕಕತ್ತೀನಿ ನಾನು, ಇಂಡಿಯನ್ದು ಎಲ್ಲಿದೆ ಅಂತ. ಇದು ಟರ್ಕಿಶ್ ಬುಕ್ಸ್ ಇವೆಲ್ಲ ಕೊಟ್ಟಿದ್ದಾರೆ ನೋಡಿ. ಇಂಗ್ಲೀಷ್ ಎಲ್ಲಿದೆ ಅಂದರೆ ಟ್ವೆಲ್ಲಲ್ಲಿ ಇಂಗ್ಲೀಷ್ ಇರೋದು. ಸೊ ಹಿಂಗೆಲ್ಲ ಕೊಟ್ಟಿದ್ದಾರೆ. ಆ ಬ್ಲಾಕಲ್ಲೇ ಆ ಲ್ಯಾಂಗ್ವೇಜ್ ಅಂತ ಇದು ಬುಕ್ ಸಿಗುತ್ತೆ. This is map ನೋಡಿ, ಅದು ಕೆಫೆ ಆ್ಯಕ್ಚುಲಿ. ಅಲ್ಲಿಂದ ನೋಡಿ, ಇದೆಲ್ಲ ಲೈಬ್ರರಿ ಇದು, ಕುತ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಇದೆ. ಮತ್ತು ಒಳಗಡೆನೂ ಇದೆ. ಚಂದ ಅಲ್ವಾ? ಹಿಸ್ಟ್ರಿ ಬಗ್ಗೆ ಇಲ್ಲೆಲ್ಲ ಬುಕ್ಸು. ಸೋ ಗುಡ್, ಎಷ್ಟು ಚೆನ್ನಾಗಿದೆ. I think ತುಂಬ ಫೇಮಸ್ ಇದೆ ಆ್ಯಕ್ಚುಲಿ ಇದು ಲೈಬ್ರರಿ.
ಫಿಲಿಮ್ಸು ಇದಕ್ಕೆ ಸಂಬಂಧಪಟ್ಟಿರೋದು. ನೈಸ್, ಇಲ್ಲಿ ಬರ್ದಿರ್ತಾರೆ ನೋಡಿ. ಗೈಸ್ ನೋಡಿ, ಮಾಲ್ ಎಲ್ಲ ಮಾಲ್ ಎಲ್ಲ ಸೇಮ್ ಇರುತ್ತೆ ರಾಮ್ ಸೈಡ್ ಇದ್ದಂಗೆ. ಚೆನ್ನಾಗಿ ಮಾಡಿದ್ದಾರೆ. ಗೈಸ್ ನೋಡಿ, ನಮ್ಮ ಅಗಸ್ತ್ಯ ಹೇಗೆ ಪೋಸ್ ಕೊಡ್ತಾ ಇದ್ದಾನೆ. So good. ಎಷ್ಟು ಕ್ಯೂಟ್ ಇದೆ ಇದು ನಾಯಿ. ಅಗಸ್ತ್ಯ, ಇದು ಮೇನ್ ಸ್ಟೇಷನ್ ಇದು. ಇಲ್ಲೇ ಎಲ್ಲ ಡಿ ಬಿ ಟ್ರೈನ್ಸ್ ಎಲ್ಲ ಇಲ್ಲೇ ಬರೋದು. ಇವಾಗ ಎಷ್ಟಾಗಿದೆ? I think eight forty ಆಗಿರಬೇಕು ನೋಡಿ. ಇವಾಗ ಆಯ್ತು, ಇವಾಗ ಬರ್ಬರ್ತಾ ಬರ್ಬರ್ತಾ ಕಡಿಮೆ ಆಗ್ತಾ ಇದೆ, ಬೇಗ ಕತ್ಲಾಗ್ತಾ ಇದೆ. ಇದು ಡೋನರ್ ಇಲ್ಲಿ ಚೆನ್ನಾಗಿರುತ್ತೆ, ಡೋನರ್ ಚೆನ್ನಾಗಿರುತ್ತೆ. ಇಲ್ಲಿ ತುಂಬ ಯಾವಾಗಲೂ ಪೊಲೀಸ್ ಇರ್ತಾರೆ. ಆ್ಯಕ್ಚುಲಿ ಸೆಂಟ್ರಲ್ ಸ್ಟೇಷನಲ್ಲಿ ಪೊಲೀಸರು ಜಾಸ್ತಿ. ಓ, ಇದು ನಮ್ಮ ಮನೆಗೆ ಹೋಗುವ ದಾರಿ. ಸಿಗ್ನಲ್ ಇದೆ, ಸೊ ಸಿಗ್ನಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವೇ ನೋಡಿ ಟ್ರ್ಯಾಮ್.